ವಿಳಂಬನೂ ಆಗಿಲ್ಲ ಇವರು ಬೇರೆ ವಿದ್ಯಾರ್ಥಿ ಬೇರೆ ಪರೀಕ್ಷೆ ಬದ್ಕೋತಿದ್ರಲ್ಲ ಅವ್ರನ್ನೆಲ್ಲಾ ಎತ್ತಿ ಕಟ್ಟಿ ಗಲಾಟೆ ಮಾಡ್ಸೋಕೆ ಶುರು ಮಾಡಿದ್ರು ಎಂಟ್ನೂರ ನಲ್ವತ್ತು ಜನ ಇರೋದು ಅವರೆಲ್ಲ ಬರ್ದಿದ್ದಾರೆ ಇವ್ರು ಯಾಕೆ ಇವ್ರು ಹದಿನೇಳ್ ಜನ ಸಾರ್ ಇವ್ ಏನ್ ಅದ ಸರ ವಿಳಂಬ ಇಲ್ಲ ಏನದರು ಇವ್ರು ಏನ ಅದ ರೀ ಏನ ಅದ ಆಗಲ್ಲ ರೀ ಒಂದು ನಿಮಿಷ ಇರ್ರಿ ನಂಗ್ ಏನದ ಅಡ್ರಿ ಇವ್ ಏನ್ ಹಾ ಪಶ್ನ್ ಪೇಪರ್ ಟೈಮೆಸ್ ಐತ್ರಿ ಸರ್ ಒಂದ್ ನಿಮಿಷ ಹೇಳ್ರಿ ಟೈಮ್ ಅಷ್ಟೇ ಆಯ್ತ್ರಿ ಸರ ಟೈಮಸ್ಟ ಐತ್ರಿ ಈಗ ಏ ಇವೇನ ಪೇಪರ್ ಅದ ಇಲ್ರಿ ಎಲ್ಲಿಂದ ತಗೊಂಡ್ಬಂದ್ರಿ ಯಾವ್ ಸರ್ ಕೊಟ್ರಿ ಸರ್ ಯಾವ್ ಸರ್ ಕೊಟ್ರಿ ಯಾವ್ ಸರ್ ಕೊಟ್ರಿ ಹೇಳ್ರಿ ಯಾವ್ ಸರ್ ರೀ ಹೇಳ್ರಿ ನಿಮ್ ಕೈ ಕ್ವಶನ್ ಪೇಪರ್ ಈ ಟೈಮ್ ಕೊಟ್ರ ಟೈಮ್ ಅಷ್ಟೇ ನೋಡ್ರಿ ಕೊಡ್ರಿ ಟೈಮ ಹತ್ತ ನಲವತ್ತೈದು ಇಲ್ಲ ಇವ್ರು ಬೇರೆ ವಿದ್ಯಾರ್ಥಿ ಇವಾಗ ನಿಮಗೆ ಕ್ವಶನ್ ಪೇಪರ್ ಕೊಟ್ಟಾರ ಎಲ್ಲಿ ತಗೊಂಡ್ಬಟ್ರಿ ಅವಾಗ ಕ್ವಶನ್ ಎಕ್ಸಾಮ್ ಟೈಮ್ ಕೊಟ್ಟಿರ ನಿಮ್ಗಿಲ್ಲ ಮಿಸ್ಟೇಕ್ ಆಗಿದೆ ಅಷ್ಟೇ ಬಂದಿಲ್ಲ ಮತ್ತ ಅವ್ರಿಗೆ ಜವಾಬ್ದಾರಿ ಇಲ್ಲರಿ ಕೊಟ್ಟಿದ್ದಾರೆ ನಡೆಸ್ಬೇಕು ಹನ್ನೆರಡು ಮಂದಿ ನಡೆಸ್ಬೇಕು ಕೊಟ್ಟಿದ್ರನ್ರಿ ಅವ್ರು ಸರ್ ಕ್ವೆನ್ ಪೇಪರ್ ನಿಮಗೆ ಇವಾಗ ಯಾರು ಕೊಟ್ರಿ ಇವಾಗ ಇವಾಗ ಕ್ವಶನ್ ಪೇಪರ್ ಯಾರು ಕೊಟ್ರಿ ಶೀಪ್ ಕೊಟ್ರ ಅಂದ್ರೆ ಟೈಮ್ ಎಷ್ಟೈತಿ ಹನ್ನೊಂದು ಹತ್ತು ಹದಿನೈದು ನಿಮಿಷ ಕಡಿಮೆ ಆಯ್ತು ಅಂದ್ರೆ ಮೊದ್ಲು ನಿಮ್ ಕೊಟ್ಟಿಲ್ಲ ಕೊಟ್ಟಿಲ್ಲರಿ ಮೊದ್ಲು ಒಂದ್ ಕೊಟ್ಟಿ ಪ್ರಾಬ್ಲಮ್ ಹನ್ನೆರಡ ಕೊಟ್ಟಿ ಇವಾಗ ಹತ್ತು ನಲ್ವತ್ತೈದು ಅಂದಾಗ ನಿಮಗೆ ಸೆಕೆಂಡ್ ಸೆಕೆಂಡ್ ಪೇಪರ್ ಇವಾಗ ತಂದು ಕೊಟ್ಟಾರ ಇನ್ನ ಸೀಲ್ ಓಪನ್ ಆಗಿಲ್ಲ ಅದೇ ಸೀಲ್ ಓಪನ್ ಮಾಡಿ ಮತ್ತೆ ವಾಪಸ್ ತಗೊಂಡೋಗ್ರಿ ತಗೊಂಡೋಗ್ರಿ ಹೇಳ್ರಿ ಸರ್ ಸರ್ ಕ್ವಶನ್ ಪೇಪರ್ ನೀವು ಯಾರು ಕೊಟ್ಟರು ಸರ್ ನಿಮ್ಗೆ ಟೈಮ್ ಹತ್ತು ನಲವತ್ತೈದಕ್ಕೆ ನಿಮ್ಗೆ ಕೊಟ್ಟು ಸರ್ ಸರ್ ಬೆಳಿಗ್ಗೆ ಒಂದ್ ಸೆಟ್ ರೀ ಹಾ ಇವಾಗ ಇನ್ನೊಂದ್ ಸೆಟ್ ಕೊಟ್ಟ್ರಿ ಇವಾಗ ಸದ್ಯ ಟೈಮ್ ಹತ್ತು ನಲವತ್ತೈದು ಒಂದ್ ಕ್ವಶನ್ ಒಂದು ಎಕ್ಸ್ಟ್ರಾ ಇವಾಗ ಏನ್ ಮಿಸ್ ಅವಕಾಶ ಪೇಪರ್ ಇವಾಗ ನೀವು ಅವ್ರು ಇವಾಗ ನಿಮ್ಗೆ ಈ ಟೈಮಿಂಗ್ ಈಗ ಸದ್ಯ ಪತ್ರ ಕ್ವಶನ್ ಪೇಪರ್ ತಗೊಂಡ್ರಂತಸ್ತೇವೆ ಓಪನ್ ಇವಾಗ ಟೈಮಿಂಗ್ ಬೆಳಿಗ್ಗೆ ಕೊಟ್ಟಿದ ಕ್ವಶನ್ ಪೇಪರ್ ಓಪನ್ ಆಗಿತ್ತು ಆಲ್ರೆಡಿ ಅಲ್ಲ ಸರ್ ಬೆಳಿಗ್ಗೆ ಕೊಟ್ಟದ್ ಕ್ವಶನ್ ಪೇಪರ್ ಹಾರದು ಹನ್ನೊಂದು ಮಂದಿ ಕೊಟ್ಟರೆ ಓಪನ್ ಮಾಡಿದ್ರೆ ವಿಳಂಬನೂ ಆಗಿಲ್ಲ ಇವರು